ಇನ್ನು ಅಕ್ರಮ ಬಾಂಗ್ಲಾ ಪಾಕ್ ವಲಸಿಗರ ವಿಷಯದಲ್ಲಿ ಬಿಜೆಪಿ vs ಬಿಜೆಪಿ ಅನ್ನೋ ಹಾಗಾಗಿದೆ. ಬಾಂಗ್ಲಾ ಮತ್ತು ಪಾಕ್ ಅಕ್ರಮ ವಲಸಿಗರ ವಿರುದ್ಧ ಬಿಜೆಪಿಯ ರೆಬೆಲ್ಸ್ ಟೀಮ್ ಹೋರಾಟವನ್ನ ಆರಂಭ ಮಾಡಿತ್ತು. ಅಕ್ರಮ ವಲಸಿಗರನ್ನ ಪತ್ತೆ ಮಾಡೋದಕ್ಕೆ ಅಂತಲೇ ವಾರ್ ರೂಮ್ ಅನ್ನ ಮಾಡಿದ್ದ ರೆಬೆಲ್ಸ್ ಈಗ ಏನಾಗಿದೆ? ಯತ್ನಾಳ್ ಉಚ್ಚಾಟನೆ ಆಯಿತು. ಉಚ್ಚಾಟನೆ ನಂತರವೂ ಕೂಡ ರೆಬೆಲ್ಸ್ ಟೀಮ್ ತನ್ನ ಹೋರಾಟವನ್ನ ಮುಂದುವರಿಸಿದ್ರು. ರೆಬೆಲ್ಸ್ ವಾರ್ ರೂಮ್ ಆರಂಭದ ಬೆನ್ನಲ್ಲೇ ಬಿಜೆಪಿ ಸಹಿ ಅಭಿಯಾನವನ್ನ ನಡೆಸಿದೆ. ಬಿಜೆಪಿಯ ಎರಡು ಬಣಗಳ ಬಗ್ಗೆ ಗೊತ್ತೇ ಇದೆ. ಬಿಜೆಪಿಯ ರೆಬೆಲ್ಸ್ ಬಣ ಬಾಂಗ್ಲಾ ಮತ್ತು ಪಾಕಿಸ್ತಾನದ ಅಕ್ರಮ ವಲಸಿಗರ ವಿರುದ್ಧ ಒಂದು ಹೋರಾಟವನ್ನ ಶುರು ಮಾಡ್ತಾರೆ. ಅಕ್ರಮ ವಲಸಿಗರನ್ನ ಪತ್ತೆ ಮಾಡೋದಕ್ಕೆ ವಾರ್ ರೂಮ್ ಅನ್ನ ಸ್ಟಾರ್ಟ್ ಮಾಡಿದ್ರು ರೆಬೆಲ್ಸ್. ಯತ್ನಾಳ್ ಉಚ್ಚಾಟನೆ ನಂತರವೂ ಕೂಡ ತಮ್ಮ ಈ ಹೋರಾಟವನ್ನ ಮುಂದುವರಿಸಿದ್ರು. ಈಗ ಬಿಜೆಪಿಯ ಮತ್ತೊಂದು ಬಣ ರೆಬೆಲ್ಸ್ ವಾರ್ ರೂಮ್ ಆರಂಭದ ಬೆನ್ನಲ್ಲೇ ಸಹಿ ಅಭಿಯಾನವನ್ನ ಆರಂಭ ಮಾಡಿದೆ. ಬಿಜೆಪಿಯಿಂದ ಅಕ್ರಮ ವಲಸಿಗರ ಪತ್ತೆಗಾಗಿ ಸಹಿ ಸಂಗ್ರಹ ಅಭಿಯಾನವನ್ನ ಶುರು ಮಾಡಿದೆ. ಈಗ ಸಹಿ ಸಂಗ್ರಹ ಅಭಿಯಾನಕ್ಕೆ ಶೋಭಾ ಕರಂದ್ಲಾಜೆ ಚಾಲನೆ ಕೊಟ್ಟಿದ್ದಾರೆ. ವಕ್ಫ್ ವಿರುದ್ಧದ ಹೋರಾಟದ ವಿಷಯದಲ್ಲೂ ಕೂಡ ಬಿಜೆಪಿ vs ಬಿಜೆಪಿ ಆಗಿತ್ತು. ಬಹಳ ದೊಡ್ಡ ಜಟಾಪಟಿ ನಡೆದಿತ್ತು. ಬಿಜೆಪಿಯಲ್ಲೇ ಕ್ರೆಡಿಟ್ ವಾರ್ಗೆ ಕಾರಣ ಆಗಿದ್ದು ಈ ವಕ್ಫ್ ಹೋರಾಟ. ಬಹಳ ಜೋರಾಗಿ ಬಿಜೆಪಿಯ ರೆಬೆಲ್ಸ್ ಟೀಮ್ ವಕ್ಫ್ ಹೋರಾಟವನ್ನ ಶುರು ಮಾಡ್ತಾರೆ. ಅಲ್ಲಿ ಬಿಜೆಪಿ vs ಬಿಜೆಪಿ ಆಗತ್ತೆ. ಬಿಜೆಪಿ ಒಂದು ಬಣದ ವಿರುದ್ಧ ಮತ್ತೊಂದು ಬಣ ತಿರುಗ ಬೀಳುತ್ತೆ. ಕ್ರೆಡಿಟ್ ವಾರ್ಗೆ ಕಾರಣವಾಗಿದ್ದು ಈ ವಕ್ಫ್ ಹೋರಾಟ. ಬಿಜೆಪಿಯಲ್ಲಿ ವಕ್ಫ್ ಭೂ ಕಬಳಿಕೆ ವಿರುದ್ಧ ಮೊದಲು ಹೋರಾಟವನ್ನ ಆರಂಭ ಮಾಡಿದ್ದು ರೆಬೆಲ್ಸ್ ಟೀಮ್. ಈಗ ಅಕ್ರಮ ವಲಸಿಗರ ವಿರುದ್ಧವೂ ರೆಬೆಲ್ಸ್ ಟೀಮ್ ಹೋರಾಟವನ್ನ ಆರಂಭ ಮಾಡಿದೆ. ರೆಬೆಲ್ಸ್ ಹೋರಾಟದ ಬೆನ್ನಿಗೆ ಎಚ್ಚೆತ್ತಂತಹ ಬಿಜೆಪಿಯ ಮತ್ತೊಂದು ಬಣ ಸಹಿ ಅಭಿಯಾನವನ್ನ ಆರಂಭ ಮಾಡಿದೆ. ಬಾಂಗ್ಲಾ ಪಾಕಿಸ್ತಾನದ ಅಕ್ರಮ ವಲಸಿಗರ ವಿರುದ್ಧ ಬಿಜೆಪಿಯ ರೆಬೆಲ್ಸ್ ಟೀಮ್ ಹೋರಾಟವನ್ನ ಶುರು ಮಾಡಿದ್ದು, ಅದರ ಬೆನ್ನಲ್ಲೇ ಬಿಜೆಪಿಯ ಮತ್ತೊಂದು ಬಣ ಸಹಿ ಅಭಿಯಾನವನ್ನ ಶುರು ಮಾಡಿದೆ. ಅಕ್ರಮ ವಲಸಿಗರನ್ನ ಪತ್ತೆ ಮಾಡೋದಕ್ಕೆ ಅಂತಲೇ ರೆಬೆಲ್ಸ್ ಟೀಮ್ ಒಂದು ವಾರ್ ರೂಮ್ ಅನ್ನ ರೆಡಿ ಮಾಡಿದ್ರು. ರೆಬೆಲ್ಸ್ ವಾರ್ ರೂಮ್ ಆರಂಭ ಆಗ್ತಾ ಇದ್ದಂತೆ ಬಿಜೆಪಿ ಈಗ ಸಹಿ ಅಭಿಯಾನವನ್ನ ಶುರು ಮಾಡಿಕೊಂಡಿದೆ. ಶೋಭಾ ಕರಂದ್ಲಾಜೆ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ರೆಬೆಲ್ಸ್ ಹೋರಾಟದ ಬೆನ್ನಿಗೆ ಎಚ್ಚೆತ್ತಂತಹ ಬಿಜೆಪಿ ಸಹಿ ಅಭಿಯಾನವನ್ನ ಶುರು ಮಾಡಿದೆ. ಈ ಹಿಂದೆಯೂ ಕೂಡ ವಕ್ಫ್ ಭೂ ಕಬಳಿಕೆಯ ವಿರುದ್ಧ ಮೊದಲು ಹೋರಾಟ ಆರಂಭಿಸಿದ್ದೇ ರೆಬೆಲ್ಸ್ ಟೀಮ್ ಆಗಿತ್ತು. ವಿಜಯಪುರ ಆ ಸುತ್ತಮುತ್ತಲಿನ ಭಾಗಗಳಲ್ಲಿ ವಕ್ಫ್ ಆಸ್ತಿ ಅನ್ನೋ ಹೆಸರಲ್ಲಿ ರೈತರ ಜಮೀನನ್ನ ಯಥೇಚ್ಛವಾಗಿ ವಶಕ್ಕೆ ಪಡೀಲಾಗಿತ್ತು. ರೈತರು ಕಂಗಾಲಾಗಿದ್ರು, ಬಹಳಷ್ಟು ದೂರುಗಳು ಬರ್ತಾ ಇತ್ತು.
ಇದರಿಂದ ಬಿಜೆಪಿಯ ರೆಬೆಲ್ಸ್ ಟೀಮ್ ಯತ್ನಾಳ್ ಅವರ ನೇತೃತ್ವದಲ್ಲಿ ವಕ್ಫ್ ಹೋರಾಟವನ್ನ ಶುರು ಮಾಡ್ತಾರೆ. ಅಲ್ಲೂ ಕೂಡ ಬಿಜೆಪಿ ವರ್ಸಸ್ ಬಿಜೆಪಿ ಆಗತ್ತೆ. ಈಗ ಅಕ್ರಮ ವಲಸಿಗರ ವಿರುದ್ಧ ರೆಬೆಲ್ಸ್ ಹೋರಾಟ ಶುರು ಮಾಡಿದೆ. ವಲಸಿಗರನ್ನ ಪತ್ತೆ ಮಾಡೋದಕ್ಕೆ ಅಂತ ವಾರ್ ರೂಮ್ ಮಾಡಿದ್ದಂತಹ ರೆಬೆಲ್ಸ್, ಅದರ ಬೆನ್ನಲ್ಲೇ ಸಹಿ ಅಭಿಯಾನ ಬಿಜೆಪಿಯ ಮತ್ತೊಂದು ಬಣದಿಂದ ಶುರುವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಬಿಜೆಪಿಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಹೇಗಾಗಿದೆ ಅಂದ್ರೆ ಯಾವುದೇ ಹೋರಾಟ ಮಾಡೋದಕ್ಕೋದ್ರೂ ಬಿಜೆಪಿ ವರ್ಸಸ್ ಬಿಜೆಪಿ ಆಗಿದೆ ಅಂತ ಪರಿಸ್ಥಿತಿ. ವಕ್ಫ್ ವಿರುದ್ಧದ ಹೋರಾಟದಲ್ಲೂ ಹಾಗೆ ಆಯ್ತು. ಈಗ ಅಕ್ರಮ ಬಾಂಗ್ಲಾ ಪಾಕ್ ವಲಸಿಗರೇನಿದ್ದಾರೆ ಅವರನ್ನ ಫೈಂಡ್ ಔಟ್ ಮಾಡೋದಕ್ಕೆ ರೆಬೆಲ್ಸ್ ಟೀಮ್ ಮುಂದಾಗಿದೆ. ಇಲ್ಲಿ ನೋಡಿದ್ರೆ ಸಹಿ ಅಭಿಯಾನ, ಒಟ್ಟಾಗಿ ಹೋರಾಟ ಮಾಡೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ, ಪಕ್ಷದ ಒಳಗೆ ಹೋರಾಟ ಜೋರಾಗಿದೆ.
ಶ್ವೇತಾ, ಬಹಳ ದಿನಗಳ ಬಳಿಕ ಅಂದರೆ ಯತ್ನಾಳ್ ಅವರ ಉಚ್ಚಾಟನೆಯ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ಒಂದು ಹಂತದಲ್ಲಿ ಯಾರು ಕೂಡ ಮಾಧ್ಯಮಗಳ ಮುಂದೆ ಬಂದು ಸಾರ್ವಜನಿಕವಾಗಿ ಪಾರ್ಟಿಯ ವಿರುದ್ಧವಾಗಲಿ ಅಥವಾ ವ್ಯಕ್ತಿಗಳ ವಿರುದ್ಧವಾಗಿ ಮಾತನಾಡುವಂಥದ್ದು ಕಾಣ್ತಾ ಇಲ್ಲ. ಆದರೆ ಇಷ್ಟು ದಿನಗಳ ಕಾಲ ಮಾತಿನ ಯುದ್ಧವನ್ನೇನು ಬಿಜೆಪಿಯಲ್ಲಿ ನೋಡ್ತಾ ಇದ್ವಿ, ಈಗ ಒಂದು ರೀತಿ ತಾಂತ್ರಿಕವಾದ ಯುದ್ಧವನ್ನು ಮತ್ತೆ ಆರಂಭ ಆದಂತೆ ಕಾಣ್ತಾ ಇದೆ. ಮೊನ್ನೆಯಷ್ಟೇ ಪಹಲ್ಗಾಮ್ನಲ್ಲಿ ಈ ರೀತಿಯ ಒಂದು ದಾಳಿ ಆಯಿತು. ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ ಯಾರೆಲ್ಲ ಅಕ್ರಮವಾಗಿ ಪಾಕಿಸ್ತಾನಿಗಳಿದ್ದಾರೆ, ಬಾಂಗ್ಲಾದವರು ಇದ್ದಾರೆ, ಅವರನ್ನೆಲ್ಲ ಹೊರಹಾಕಬೇಕು ಅನ್ನುವಂಥ ನಿರ್ಣಯವನ್ನು ಕೇಂದ್ರ ಸರ್ಕಾರವೇ ತೆಗೆದುಕೊಳ್ತು. ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕದಲ್ಲಿ ಸಾಕಷ್ಟು ಜನ ಪಾಕಿಸ್ತಾನಿಯರಿರಬಹುದು ಅಥವಾ ಬಾಂಗ್ಲಾ ಅಕ್ರಮ ವಲಸಿಗರಿರಬಹುದು, ಇವರನ್ನು ಫೈಂಡ್ ಔಟ್ ಮಾಡಬೇಕು ಅನ್ನುವಂಥ ಆಗ್ರಹಗಳು ಕೂಡ ಕೇಳಿ ಬಂದವು. ಇದೇ ಸಂದರ್ಭದಲ್ಲಿ ಯತ್ನಾಳ್ ಅವರ ಟೀಮ್ನಲ್ಲಿ ಗುರುತಿಸಿಕೊಂಡಿದ್ದಂತಹ ರಮೇಶ್ ಜಾರಕಿಹೊಳಿ ಇರಬಹುದು, ಹಾಗೆಯೇ ಲಿಂಬಾವಳಿ ಇರಬಹುದು, ಪ್ರತಾಪ್ ಸಿಂಹ ಇವರೆಲ್ಲರೂ ಕೂಡ ಆ ರಮೇಶ್ ಜಾರಕಿಹೊಳಿ ಅವರ ಬರ್ತಡೆಯ ನೆಪದಲ್ಲಿ ಅವತ್ತು ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆಯನ್ನು ಮಾಡಿ ತಾವು ಒಂದು ವಾರ್ ರೂಮನ್ನು ಓಪನ್ ಮಾಡುವುದಾಗಿ ಮಾಧ್ಯಮಗಳ ಮುಂದೆ ಘೋಷಣೆಯನ್ನು ಮಾಡಿದರು. ಯಾರು ಅಕ್ರಮವಾಗಿ ಪಾಕಿಸ್ತಾನದಿಂದ ಬಂದಿದ್ದಾರೆ, ಯಾರು ಅಕ್ರಮವಾಗಿ ಇಲ್ಲಿ ವಲಸಿದ್ದಾರೆ ಬಾಂಗ್ಲಾದಿಂದ ಬಂದು ಅಂಥವ್ರನ್ನೆಲ್ಲರೂ ಕೂಡ ಪತ್ತೆ ಹಚ್ಚುವಂಥ ಕಾರ್ಯವನ್ನು ಮಾಡ್ತೀವಿ ಅನ್ನುವಂಥ ನಿರ್ಣಯವನ್ನು ಕೈಗೊಂಡು ವಾರ್ ರೂಮನ್ನು ಕೂಡ ಓಪನ್ ಮಾಡಿದರು. ಈಗಿರುವ ಮಾಹಿತಿಯ ಪ್ರಕಾರ ಸುಮಾರು 900ರಿಂದ 1000ದಷ್ಟು ದೂರುಗಳು ಅವರ ವಾರ್ ರೂಮ್ಗೆ ಬಂದಿದ್ದಾವೆ. ಅತಿ ಹೆಚ್ಚಾಗಿ ಚಿಕ್ಕಮಗಳೂರು ಇರಬಹುದು, ಅದೇ ರೀತಿ ಬೆಂಗಳೂರು ಇರಬಹುದು, ಹಾಗೆಯೇ ಹಾಸನ ಮತ್ತು ಕರಾವಳಿ ಭಾಗದಿಂದನೂ ಕೂಡ ಒಟ್ಟು 900ಕ್ಕೂ ಹೆಚ್ಚು ದೂರುಗಳು ಬಂದಿದ್ದಾವೆ ಅನ್ನುವಂಥ ಮಾಹಿತಿಗಳು ಈಗ ನಮಗೆ ಲಭ್ಯ ಆಗಿದೆ. ಇದು ಒಂದು ಟೆಕ್ನಿಕಲ್ ಭಾಗ. ಆದರೆ ಇವತ್ತಿನಿಂದ ಬಿಜೆಪಿ ಅಂದರೆ ಇದನ್ನು ರೆಬೆಲ್ ಟೀಮ್ ಹೇಳೋದಕ್ಕಿಂತ ಪ್ರಮುಖವಾಗಿ ಇವತ್ತು ಸ್ವತಃ ಅಧಿಕೃತವಾಗಿ ಬಿಜೆಪಿ ಒಂದು ಸಹಿ ಅಭಿಯಾನವನ್ನು ಕೂಡ ಆರಂಭ ಮಾಡಿದೆ. ಕೇಂದ್ರ ಸಚಿವೆ ಆಗಿರುವಂತಹ ಶೋಭಾ ಕರಂದ್ಲಾಜೆ ಅವರು ಇವತ್ತು ಬಿಜೆಪಿಯ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ಅದೇ ಸಂದರ್ಭದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಅರವಿಂದ್ ಲಿಂಬಾವಳಿ ಇರಬಹುದು ಅಥವಾ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಏನು ವಾರ್ ರೂಮನ್ನು ಓಪನ್ ಮಾಡಲಾಗಿದೆ, ಅದೇ ವಿಚಾರಕ್ಕೆ ಸಂಬಂಧಿಸಿ ಬಿಜೆಪಿ ಕೂಡ ಇನ್ನೊಂದು ರೀತಿಯಲ್ಲಿ ಸಹಿ ಅಭಿಯಾನವನ್ನು ಮಾಡಿದೆ. ಸಾರ್ವಜನಿಕರಿಂದ ಸಹಿಯನ್ನು ಸಂಗ್ರಹಿಸಿ ಆ ಒಂದು ರೀತಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ, ಯಾರೆಲ್ಲ ಇಲ್ಲಿ ಅಕ್ರಮವಾಗಿ ಇದ್ದಾರೆ ಅವರನ್ನು ಅಲ್ಲಿಂದ ಹೊರಗಡೆ ಕಳಿಸುವಂಥ ಪ್ರಯತ್ನ ಆಗಬೇಕು, ಅದನ್ನು ರಾಜ್ಯಪಾಲರಿಗೆ ಆ ಒಂದು ಮನವಿಯನ್ನು ಕೊಡಬೇಕು. ಹೀಗಾಗಿ ಆ ಒಂದು ಅಭಿಯಾನಕ್ಕೆ ಇವತ್ತು ಬಿಜೆಪಿ ಚಾಲನೆಯನ್ನು ಕೊಟ್ಟಿದೆ. ಇದು ವಾಸ್ತವವಾಗಿ ವಿಚಾರಗಳ ಮೇಲೆ ಚರ್ಚೆ ಆದರೆ ಇದನ್ನು ನೀವು ಪೊಲಿಟಿಕಲಿ ನೋಡ್ತಾ ಹೋದಾಗ ಸಾಕಷ್ಟು ರೀತಿಯ ಟಿಟ್ ಫಾರ್ ಟ್ಯಾಟ್ ಅನ್ನುವಂಥ ಮಾತುಗಳು ಕೂಡ ಪಾರ್ಟಿ
ಅಲ್ಲ ರವಿ ಶಿವರಾಮ್, ಈಗ ಸದ್ಯದ ಡೆವಲಪ್ಮೆಂಟ್ ನೋಡ್ತಾ ಇದ್ರೆ ಯತ್ನಾಳ್ ಉಚ್ಚಾಟನೆ ನಂತರ ಹೇಳ್ಕೊಳ್ಳುವಂತ ಬದಲಾವಣೆ ಹಾಗಾದ್ರೆ ಬಿಜೆಪಿಲಿ ಏನೂ ಆಗಿಲ್ಲ. ಒಗ್ಗಟ್ಟು ಅಂತ ನೋಡ್ತಾ ಹೋದ್ರೆ ಒಗ್ಗಟ್ಟನ್ನ ಬಿಜೆಪಿ ಬಹಳ ದೂರ ಬಿಟ್ಟು ಬಂದಿದೆ ಅನ್ಸುತ್ತೆ. ಕಾಂಗ್ರೆಸ್ನಲ್ಲೂ ಏರಿಳಿತಗಳಿದೆ, ಕಾಂಗ್ರೆಸ್ನಲ್ಲೂ ಕೂಡ ಬಣ ಇದೆ. ಆದ್ರೆ ಒಂದು ವೇದಿಕೆ, ಒಂದು ಹೋರಾಟ ಅಂತ ಬಂದಾಗ ತೀರಾ ಕೈ ಕೈ ಹಿಡ್ಕೊಂಡು ನಿಂತು ಬಿಡ್ತಾರೆ. ಬಿಜೆಪಿ ವಿಷಯದಲ್ಲಿ ಎಡವುತ್ತಿದೆ ಅನ್ಸುತ್ತೆ.
ಸಹಜವಾಗಿ ಯಾವಾಗ ಯತ್ನಾಳ್ ಅವರ ಉಚ್ಚಾಟನೆ ಆಯಿತು ಶ್ವೇತಾ, ಆ ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಯಾರು ಮಾತಾಡ್ತಾ ಇದ್ರು, ಸ್ವತಃ ಯತ್ನಾಳ್ ಅವರೇ ಅತಿ ಹೆಚ್ಚಾಗಿ ಮಾತಾಡ್ತಾ ಇದ್ರು. ಅವರಿಗೆ ಪರೋಕ್ಷವಾಗಿಯೋ ಪ್ರತ್ಯಕ್ಷವಾಗಿಯೋ ಕೆಲವೊಂದಿಷ್ಟು ಸಹಕಾರವೂ ಕೂಡ ಪಾರ್ಟಿ ಕೇಳಿ ಬರ್ತಾ ಇದ್ವು ಮತ್ತು ಅದಕ್ಕೆ ಪೂರಕವಾಗಿ ಮಾಧ್ಯಮಗಳ ಮುಂದೆ ಸ್ಟೇಟ್ಮೆಂಟ್ಗಳನ್ನು ಕೊಡುವುದರ ಮೂಲಕ ಅವರನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಪ್ರಯತ್ನವೂ ಆಗ್ತಾ ಇತ್ತು. ಆದರೆ ಅಂತಿಮವಾಗಿ ಹೈಕಮಾಂಡ್ ಅವರನ್ನು ಉಚ್ಚಾಟನೆ ಮಾಡಿದೆ. ಆದರೆ ಅವರು ಉಚ್ಚಾಟನೆ ಬಳಿಕ ಅವ್ರ ಜೊತೆ ಗುರುತಿಸಿಕೊಂಡಿದ್ದಂಥ ಇನ್ನೂ 12-13 ಜನ ಬಹುಶಃ ಸೈಲೆಂಟ್ ಆಗಬಹುದು. ಅವರು ಯಾವುದೇ ಒಂದು ಈ ರೀತಿಯ ಪಾರ್ಟಿಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಕಾರ್ಯಕ್ರಮಗಳನ್ನು ಮಾಡುವಂಥ ಸಾಧ್ಯತೆಗಳು ಇನ್ನು ಇದಾವ, ಈ ರೀತಿಯ ಚರ್ಚೆಗಳು ಆಗ್ತಾ ಇರುವ ಹೊತ್ತಿಗೇನೆ ಈಗ ಅಕ್ರಮ ಬಾಂಗ್ಲಾ ವಲಸಿಗರು, ಪಾಕಿಸ್ತಾನಿ ವಲಸಿಗರನ್ನು ಹೊರಹಾಕಬೇಕು ಅನ್ನುವ ಕುರಿತಾಗಿ ವಾರ್ ರೂಮ್ ಅನ್ನು ಓಪನ್ ಮಾಡಿದ್ದಾರೆ. ಮತ್ತು ಲಿಂಬಾವಳಿ ಮೊನ್ನೆ ಹೇಳ್ತಾ ಇದ್ರು ಶ್ವೇತಾ, ನಾವು ಪಾರ್ಟಿಯ ಚಿಹ್ನೆ ಅಡಿಯಲ್ಲಿ ಹೋರಾಟವನ್ನು ಮಾಡ್ತೀವಿ, ಯಾರು ರಾಷ್ಟ್ರಭಕ್ತರಿದ್ದಾರೆ ಅವರೆಲ್ಲರೂ ಕೂಡ ನಮ್ಗೆ ಸಹಕಾರವನ್ನು ಕೊಡಬೇಕು ಎನ್ನುವಂಥ ಮಾತುಗಳನ್ನು ಅವ್ರು ಹೇಳ್ತಾ ಇದ್ರು. ಹೀಗಾಗಿ ಇದು ಮಾತಿನಲ್ಲಿ ಏನೋ ಪರಸ್ಪರ ವಿರೋಧವನ್ನು ಮಾಡುವುದು ಅಥವಾ ರಾಜ್ಯಾಧ್ಯಕ್ಷರು ನಾವು ಒಪ್ಪೋದಿಲ್ಲ ಇತ್ಯಾದಿ ಮಾತುಗಳನ್ನು ಹೇಳುವ ಬದಲು ನಾವು ಪ್ರತ್ಯೇಕವಾಗಿಯೇ ಮುಂದಕ್ಕೆ ಹೋಗ್ತೇವೆ, ನಾವು ಅವ್ರ ಜೊತೆ ಸೇರೋದಿಲ್ಲ ಅನ್ನುವಂಥ ಮೆಸೇಜ್ಗಳನ್ನು ನಿಶ್ಚಿತವಾಗಿ ಅವರು ಕೊಡ್ತಾ ಇದ್ದಾರೆ ಅಂತ ಅನ್ಸತ್ತೆ. ಆ ವಕ್ಫ್ ಹೋರಾಟವನ್ನು ಮಾಡಿದಾಗಲೂ ಕೂಡ ಇದೇ ರೀತಿ ಆಯಿತು. ಯಾವಾಗ ಕುಮಾರ್ ಬಂಗಾರಪ್ಪ ಅವ್ರ ನಿವಾಸದಲ್ಲಿ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಘೋಷಣೆಯನ್ನು ಮಾಡಿದರು. ನಂತರದಲ್ಲಿ ಬಿಜೆಪಿ ರಾಜ್ಯ ಕಚೇರಿಯಲ್ಲಿ ವಿಜೇಂದ್ರ ಅವರು ಘೋಷಣೆ ಮಾಡಿದರು, ಇಲ್ಲ ವಕ್ಫ್ ವಿಚಾರವಾಗಿ ನಾವು ಕೂಡ ಹೋರಾಟವನ್ನು ಮಾಡ್ತೇವೆ, ಸಮಿತಿಗಳನ್ನು ಮಾಡ್ತೇವೆ ಅಂತ ಹೇಳಿ. ಆದರೆ ಯಾರ್ಯಾರ ವರದಿಗಳು ಎಷ್ಟೆಷ್ಟು ಹೈಕಮಾಂಡ್ ಹೋಗಿ ತಲುಪಿದೆ ಅನ್ನುವಂಥದ್ದು ಗೊತ್ತಿಲ್ಲ.
ಓಕೆ.
ಆದರೆ ಲಿಂಬಾವಳಿ ಅವರೇ ಮೊನ್ನೆ ಪತ್ರಿಕಾಗೋಷ್ಠಿ ಹೇಳ್ಕೊಳ್ಳುವಂತೆ ವಕ್ಫ್ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನಮಗೆ ಜಗದಾಂಬಿಕಾ ಪಾಲ್ ಅವರೇ ಬೇಷ್ ಅಂತ ಹೇಳಿದ್ದಾರೆ, ಕೇಂದ್ರದಿಂದ ನಮಗೆ ಕರೆಗಳು ಬಂದಿದ್ದಾವೆ ಹೇಳುವಂಥ ಮಾತುಗಳು ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ಅವರು ಆ ರೀತಿ ಹೋರಾಟಗಳನ್ನು ಮಾಡಿದ್ರು.
ಹ್ಮ್
ಈಗ ಈ ವಿಚಾರದಲ್ಲಿ ಇಬ್ಬರು ಅಂದರೆ ಆ ಕಡೆಯಿಂದಲೂ ಒಂದು ವಾರ್ ರೂಮ್ ಅನ್ನು ಓಪನ್ ಮಾಡಲಾಗಿದೆ, ಈಗ ಸಹಿ ಅಭಿಯಾನವನ್ನು ಶುರು ಮಾಡ್ತಾ ಇದ್ದಾರೆ. ಹೀಗಾಗಿ ಇದು ಕಾರ್ಯಕರ್ತರು ಯಾವ ರೀತಿ ಇದನ್ನು ತೆಗೆದುಕೊಳ್ತಾರೆ ಮತ್ತು ಬಿಜೆಪಿ ಒಳಗೆ ತಾವು ಹೇಳಿದಂತೆ ಎಲ್ಲವೂ ಕೂಡ ಒಂದೇ ನೆರಳಿನಲ್ಲಿ ಬಂದು, ಒಂದೇ ಚಿಹ್ನೆ ಅಡಿ ಬಂದು ಮತ್ತು ಒಂದೇ ಮನಸ್ಥಿತಿಯಲ್ಲಿ ಬಂದು ಹೋರಾಟವನ್ನು ಮಾಡುವಂಥ ವ್ಯವಸ್ಥೆ ಇನ್ನೂ ಕೂಡ ಸರಿ ಹೋದಂತೆ ಕಾಣ್ತಾ ಇಲ್ಲ. ಅದು ಯತ್ನಾಳ್ ಅವರ ಉಚ್ಚಾಟನೆ ಬಳಿಕವೂ ಕೂಡ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಹೈಕಮಾಂಡ್ ಇದನ್ನು ಯಾವ ರೀತಿ ತೆಗೆದುಕೊಳ್ಳುತ್ತೆ ಈ ಬಾರಿ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
Thank you Ravi Shivaram.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.